ಅದ್ರಾಗ ಮೆಮೊರಿ ಅಂತ ಹುಟ್ಟ್ಯಾವ ಈಗ ಅಂದ್ರೆ 5G memory ಇವು. ಅವ ನಮ್ಮ 2G memory ಇದ್ದು ಲಗುನ ವರ್ಕ್ ಹಾಕಿದ್ದಿಲ್ಲ. ಈಗ ಅದ್ರ ಮುಂದೆ ನಮ್ದು ಏನು ಬಿ ಆಟ ನಡೆಯಲ್ಲ. ಶತಾಯುಷಿ, ಒಂದು ಶತಮಾನವನ್ನು ದಾಟಿದಂಥ ಮಹಾತಾಯಿ. ಆ ಯೋಗ, ಆ ತ್ಯಾಗ, ಆ ಆಯುಷ್ಯವನ್ನು ಗುರುಕರುಣೆ ಪರಮಾತ್ಮ ಕೊಟ್ಟ ವರ ಅಂತ ತಿಳ್ಕೋಬೇಕು ನಾವು. ಅಟ್ಟ ಆಯುಷ್ಯ ಎಲ್ಲರಿಗೂ ಪಡೆಯೋಕ್ಕೆ ಸಾಧ್ಯ ಇಲ್ಲ. ಅದು ಯೋಗ ಯೋಗ. 104, 100ರ ಮೇಲೆ ಒಳ್ಳೆ ಒಂದು ಆಯುಷ್ಯವನ್ನು ಗಟ್ಟಿ ಮಾಡಿಕೊಂಡಿರುವಂಥ, ದಾನ ಧರ್ಮ ಜಂಗಮ ಪ್ರೇಮತ್ವವನ್ನು ಗಳಿಸಿಕೊಂಡಿರುವಂಥ ಪುಣ್ಯದ ತಾಯಿ ನಮ್ಮ ಚಂದ್ರಣ್ಣವರ ತಾಯಿಯವರು, ಇಡೀ ನಮ್ಮೆಲ್ಲರ ಪ್ರೀತಿಗೆ ತಾಯಿ ಅನಿಸಿಕೊಂಡಿರುವಂಥ ಆ ತಾಯಿಯವರು. ನೋಡು, ಒಳ್ಳೆಯ ಒಂದು ತತ್ವವನ್ನು ಆಧಾರವಾಗಿ ಇಟ್ಟುಕೊಂಡಿರುವಂಥ, ಎಲ್ಲ ತತ್ವವನ್ನು ಅಳವಡಿಸಿಕೊಂಡಿರುವಂಥ ಮಾತೋಶ್ರೀ ಬಸಮ್ಮ ತಾಯಿ. ಬಸಮ್ಮನವರು ಇವತ್ತು ನಮ್ಮಿಂದ ಅಗಲ್ಯಾರೆ, ಅಗಲಿದ್ದಾರೆ ಅಂದ್ರೆ ಕಣ್ಣಿನಿಂದ ಅಗಲಿರಬೇಕು, ನೋಡಾಕ ಇಲ್ಲದೇ ಇರಬೇಕು. ಆದ್ರೆ ಅವರು ಮಾಡಿದ ಒಂದು ಕಾರ್ಯ, ಅವರ ಅಳಿಲ ಸೇವಾ, ಅವರು ಕೊಟ್ಟಂಥ ದಾನ ಎಲ್ಲರ ಮನಸ್ಸಿನೊಳಗೆ ಉಳಿಯುವಂಥ ಕಾರ್ಯ ಸಲ್ಲಿಸಿದಂಥ ಬಸಮ್ಮ ತಾಯಿಯವರು ಇವತ್ತಿನ ದಿನ ಅವರು ಲಿಂಗೈಕ್ಯರಾಗಿದ್ದಾರೆ. ಅಂದರೆ ಶಿವಾಧೀನರಾಗಿದ್ದಾರೆ. ಗುರುವಿನ ಪಾದದೊಳಗೆ ಲೀನರಾಗಿರುವಂಥ ತಾಯಿ ಮಾತೋಶ್ರೀ ಬಸಮ್ಮ ತಾಯಿಯವರ ಆತ್ಮಕ್ಕ ಆ ಭಗವಂತ ಮಳೇಂದ್ರ ಯೋಗಿ, ಶಾಂತವೀರ ಯೋಗಿ, ಶರಣಿ ಮಹಾಮಲ್ಲಮಾಂಬೆ, ಶ್ರೀಶೈಲದ ಮಲ್ಲಯ್ಯ, ಇಡೀ ಮಹಾತ್ಮರ ಅನುಗ್ರಹ ಆ ತಾಯಿ ಆತ್ಮಕ ಶಾಂತಿ ಕೋರಿ ಒಳ್ಳೆ ಸಿಗಲಿ ಅಂತ ಗುರುಪಾದದೊಳಗೆ ಪ್ರಾರ್ಥನೆಯನ್ನು ಮಾಡಿ ಅವರ ಒಳ್ಳೆ ಒಂದು ಚಿರಕಾಲ ಅವರ ನೆನವು ಸದಾವಕಾಲ ಇರಲಿ. ಅವರ ಮನೆತನದ ಸಹಕುಟುಂಬ ಪರಿವಾರಕ್ಕೂ ದುಃಖ ನಿವಾರಿಸುವಂಥ ಶಕ್ತಿಯನ್ನು ದಯಪಾಲಿಸಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಈಗ ಮುಂದೆ ಆ ತಾಯಿಯ ಒಂದು ಪುರಾಣವನ್ನು ಪ್ರಾರಂಭ ಮಾಡೋಣ. ಶ್ರಾವಣ ಮಾಸದ ನಿಮಿತ್ತವಾಗಿ ಪ್ರತಿ ವರ್ಷದ ಪದ್ಧತಿಗೆ ಅನುಸಾರ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಮಹಾಗುರುವರ್ಯರ ಸಂಕಲ್ಪ, ಎಲ್ಲ ಭಕ್ತರ ಒಂದು ಸಹಕಾರ ಪ್ರತಿ ವರ್ಷನೂ ಕೂಡ. ಇವತ್ತಿಂದಲ್ಲ ನಿನ್ನೆದಲ್ಲ ಪುರಾಣ ಶ್ರೀಮಠದೊಳಗೆ ನಡೆದದ್ದು. ಶಾಂತವೀರ ಮಳೇಂದ್ರ ಅಪ್ಪಾಜಿಯವರ ಕಾಲದಿಂದನೂ ಅದಕ್ಕಿನ ಪೂರ್ವ ಯಾವಾಗ ಮಳೇಂದ್ರ ಯೋಗಿ ಪಾದಸ್ಪರ್ಶದಿಂದ ಇಡೀ ಅಫ್ಜಲ್ಪುರ ಮಹಾನಗರಕ್ಕೆ ಈ ಪುಣ್ಯ ಭೂಮಿಗೆ ಮಳೇಂದ್ರ ಯೋಗಿ ಪಾದ ಇಟ್ಟ ಈ ಇಡೀ ಒಂದು ಭೂಮಿ ಭೂಕೈಲಾಸವಾಯಿತು. ಅವತ್ತೇ ಅಫ್ಜಲ್ಪುರ ಮಹಾನಗರ ಶ್ರೀಶೈಲ ಆಯಿತು ಅಂತ. ಕೈಲಾಸ ಗುರುಪಾದ ಸ್ಪರ್ಶದಿಂದ ಎಲ್ಲಿ ಅವತಾರೋ ಏನು, ಮಳೇಂದ್ರ ಯೋಗಿಗಳ ಅವತಾರ ಎಲ್ಲೋ ಏನೋ. ಉಜ್ಜಯಿನಿ ಶಾಖಾ ಮಠದ ಪಣವಂತೂ ಶಾಖಾನುವರ್ತಿ ಇದು. ಉಜ್ಜಯಿನಿ ಶಾಖಾ ಮೂಲಪೀಠ ಉಜ್ಜಯಿನಿ ಅದೇ, ಅದರ ಶಾಖಾ ಎಷ್ಟೋ ಶಾಖಾಗಳದ. ಉಜ್ಜಯಿನಿ ಪೀಠದ್ದಾಗಿರಬೇಕು, ರಂಭಾಪುರಿ ಪೀಠದ್ದಾಗಿರ್ಬೋದು, ಕೇದಾರ ಪೀಠದ್ದಾಗಿರ್ಬೋದು, ಶ್ರೀಶೈಲ ಪೀಠದ್ದಾಗಿರ್ಬೋದು, ಕಾಶಿ ಪೀಠದ್ದಾಗಿರ್ಬೋದು, ಎಲ್ಲ ಪೀಠದ ಶಾಖಾಗಳದಾವ, ಎಲ್ಲ ಶಾಖಾಗಳದಾವ. ಇಡೀ ನಮ್ಮ ನಾಡಿನೊಳಗೆ, ಇಡೀ ನಮ್ಮ ದೇಶದೊಳಗೆ ಅತಿ ಹೆಚ್ಚು ಶಾಖಾನುಮಠವನ್ನು ಹೊಂದಿರುವಂಥ ಪುಣ್ಯದ ಶ್ರೀಪೀಠ ಅಂದರೆ ಎರಡೇ ಪೀಠ, ಒಂದು ಉಜ್ಜಯಿನಿ ಪೀಠ, ಇನ್ನೊಂದು ರಂಭಾಪುರಿ ಪೀಠ ಅಂತ. ಈ ಎಲ್ಲ ಎರಡೂ ಪೀಠದ ಶಾಖಾಗಳು ಭಾಳ. ಅದರಾಗ ನಮ್ಮ ಕಲಬುರಗಿ ಜಿಲ್ಲೆಯೊಳಗೆ ಹಳ್ಳಿ ಹಳ್ಳಿಯೊಳಗೆ ಶಾಖಾ ಮಠಗಳು. ಅಫ್ಜಲ್ಪುರ ತಾಲೂಕಿನೊಳಗೆ ಅಂತೂ ಇಡೀ ನಮ್ಮ ಮಳೇಂದ್ರಪ್ಪನ ಶಾಖಾ ಮಠನೇ, ಶಾಖಾ ಮಠಗಳದ. ಆ ಎಲ್ಲ ಶಾಖಾ ಮಠದ ಜ್ಯೋತಿ ಅಂದರೆ ಮಳೇಂದ್ರಪ್ಪ. ಹೌದೇ? ಆ ಅನುಗ್ರಹದಿಂದ ಶತಶತಮಾನದ ಇತಿಹಾಸದ ಪುಟ ಪುಟದೊಳಗ ಅಚ್ಚಳಿಯದಂಗ ಮನೆ ಮಾಡಿಕೊಂಡು ಬೆಳಗುವಂಥ ಶ್ರೀಮಠ ಅಂದರೆ ಅದು ಮಳೇಂದ್ರ ಯೋಗಿಯ ಮಠ ಅದಲ್ಲ. ಆ ಮಠದ ಪರಂಪರೆಯೊಳಗ ಯಾವತ್ತೂ ಸತ್ಸಂಗ, ಭಜನೆ, ಕೀರ್ತನೆ, ಮಂತ್ರ ಪಠನ, ಹೋಮ, ಯಜ್ಞ, ಹವನ, ರುದ್ರಾಭಿಷೇಕದ ಪಠನೆ, ನಿತ್ಯ ಲಿಂಗ ಪೂಜಾ ಅರ್ಚನೆ, ಒಂದು ಶ್ರಾವಣ ಮಾಸದ ಯೋಗ, ಈ ಎಲ್ಲ ಕಾರ್ಯದ ನಿಮಿತ್ತ ಶ್ರಾವಣ ಮಾಸದೊಳಗೆ ಅಪ್ಪನ ಮಠದೊಳಗ ಅಂದರೆ ಇವತ್ತಿಂದು ನಿನ್ನಿದಲ್ಲ, ಭಾಳ ವರ್ಷ ಪರಂಪರೆಯಿಂದ ಈ ಅಫ್ಜಲ್ಪುರ ಸಂಸ್ಥಾನ ಹಿರೇಮಠದ ಒಂದು ದಿವ್ಯ ಶಕ್ತಿ, ಭವ್ಯ ಪರಂಪರೆ ಇತಿಹಾಸ ಮುಂದೆ ಹರ್ಕೊಂತಾನೇ ಹೊರಟ, ಮುಂದೆ ಹರಿತಾನೇ ಹೊರಟದೆ. ಆದರೆ ವಿಶ್ವಾರಾಧ್ಯ ಮಳೇಂದ್ರ ಅಪ್ಪಾಜಿಯವರು ಬಂದ ಮೇಲೆ ಶಾಂತವೀರ ಅಪ್ಪವರು ಕೃಪಾ ಕಟಾಕ್ಷೋ ಏನೋ, ಅವರ ನಡೆ, ಅವರ ನುಡಿ, ಅವರ ಸಂಕಲ್ಪವನ್ನು ಮಸ್ತಕದ ಮೇಲೆ ಹೊತ್ತುಕೊಂಡು ಕಾಯ ವಾಚ ಮನಸಾದಿಂದ ಶಾಂತವೀರ ಅಪ್ಪವರ ಸಂಕಲ್ಪ ಏನಿತ್ತಲ್ಲ, ಆ ಸಂಕಲ್ಪವನ್ನು ಈಡೇರಿಸಿದ ಕೀರ್ತಿ ಅಂದರೆ ಅದು ವಿಶ್ವಾರಾಧ್ಯ ಮಳೇಂದ್ರ ಅಪ್ಪವರಿಗೆ ಸಲ್ತದ. ಅವ್ರು ಏನು ಅನ್ಕೊಂಡಿದ್ರು ಇವತ್ತು ನೋಡಾಕೆರಡು ಕಣ್ಣು ಸಾಲಲ್ಲ. ಯಾವಾಗ ಮಳೇಂದ್ರ ಯೋಗಿಯ ಕರ್ತೃಶಕ್ತಿಯನ್ನು ಬೆಳಕಿಗೆ ತರಬೇಕು, ದೊಡ್ಡ ಮಠ ಹೆಮ್ಮರವಾಗಿ ಬೆಳಿಬೇಕು, ಗೌರಿ ಶಂಕರನ ಶಿಖರ, ಗೌರಿ ಶಂಕರ ವೈಭವದ ಪುಣ್ಯದ ಮಹಾಮಂಟಪ ಅದೇ ಥರ ಇಲ್ಲಿ ನಿರ್ಮಾಣ ಆಗಬೇಕು ಅಂತ ಶಾಂತವೀರಪ್ಪ ಅವರ ಕನಸು ನನಸು ಮಾಡಿದಂಥ ವಿಶ್ವಾರಾಧ್ಯ ಮಳೇಂದ್ರ ಗುರುಗಳು ಇವತ್ತು ಅಪ್ಪನ ಮಠ ನೋಡ್ಲಕ್ಕ ಎರಡೂ ಕಣ್ಣು ಸಾಲಲ್ಲ. ಇಡೀ ನಮ್ಮ ಕಲಬುರಗಿ ಜಿಲ್ಲಾದೊಳಗೆ ಅಲ್ಲ, ಇಡೀ ನಮ್ಮ ಕರ್ನಾಟಕದೊಳಗೆ ನೋಡಿ ಬಂದರೂ ಕೂಡ ಈ ಮಠದ ಭವ್ಯ, ಈ ಮಠದ ಒಂದು ಶ್ರೇಯಸ್ಸು, ಆ ಮಠದ ಒಂದು ಒಳ್ಳೆಯ ಒಂದು ಕಟ್ಟಡ ನೋಡೋಕ್ಕೆ ಎಲ್ಲಿ ಸಿಗಲ್ಲ. ಈ ಭಾಗದೊಳಗೆ ಅಂಥ ವೈಭವದ ಇಡೀ ಮಠವನ್ನು ನಿರ್ಮಾಣ ಮಾಡಿದಂಥ ಮಹಾಗುರುಗಳು, ಆ ಗುರುಗಳಿಗೆ ಎಡಗೈ ಬಲಗೈ ಆಗಿ ಹಗಲಿರುಳು ದುಡಿದು ಕೈಯೆತ್ತಿ ದಾನ ಧರ್ಮವನ್ನು ಮಾಡಿದಂಥ ಇಡೀ ಅಫ್ಜಲ್ಪುರ ತಾಲೂಕಿನ ಭಕ್ತರು, ಇಡೀ ಒಂದು ಹಳ್ಳಿ ಹಳ್ಳಿಯ ಪರಮ ಭಕ್ತರು ಅಪ್ಪವರು ಏನು ಅಪ್ಪಣೆ ಮಾಡುತ್ತಾರೆ, ತಮ್ಮ ಕೈಲಾದಷ್ಟೆಲ್ಲ ಕಾಣಿಕೆಯನ್ನು ಸಲ್ಲಿಸಿ ಇವತ್ತು ನೋಡಾಕ ಎರಡು ಕಣ್ಣು ಸಾಲಲಾರದಂಗೆ ಆ ಮಠದ ಇಡೀ ಒಂದು ವಿಸ್ತಾರವನ್ನು, ಮಠದ ಇಡೀ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದರೆ ಇಡೀ ಕೈಲಾಸ ಮಂಟಪ, ಮಹಾಮಂಟಪ, ಇಡೀ ಒಂದಕ್ಕೊಂದು ಒಂದಕ್ಕೊಂದು ವರ್ಷ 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 ಅಪ್ಪನ ಒಂದು ಒಳ್ಳೆಯ ಒಂದು ಕಾರ್ಯ ವೈಖರಿಗಳು, ದಾನ ಧರ್ಮಾದಿಗಳು ಇಡೀ ಆ ಮಠದ ಪ್ರಭಾವದಿಂದ ಬೆಳೀತಾನೆ ಹೊರಟದೆ. ಒಂದೇ ಮಾತು, ಇವೆಲ್ಲ ಮಠ ಊರೊಳಗ ಮಠ ಅದ ಅಂದರೆ, ಊರೊಳಗ ಮಠದ ಗುರುಹನ ಅಂದರೆ ಅಲ್ಲಿ ಧರ್ಮ ಜಾಗೃತವಾಗಿರ್ತದ ಅಂತ. ಎಲ್ಲಿ ಮಠ ಇರ್ತದ ಆ ಮಠಕ್ಕೆ ತಕ್ಕಂಗೆ ಘಟ ಗಟ್ಟಿಯಾಗಿ ಇರ್ತದಲ್ಲ, ಆ ಘಟದಿಂದ ಮಠ ಬೆಳಿತೈತಿ ಹೊರತು ಮಠದಿಂದ ಯಾವತ್ತೂ ಘಟ ಬೆಳೆಯಲ್ಲ. ಎಲ್ಲೇ ನೋಡ್ತೀವಿ ನಾವು, ಮಠದಿಂದ ಘಟ ಬೆಳೆದದ್ದು ಭಾಳ ಅವ, ಮಠದಿಂದ ಘಟ ಬೆಳೆದದ್ದು ಭಾಳ ಅದಾವ, ಆದ್ರೆ ಘಟದಿಂದ ಮಠ ಬೆಳೆಸಿದ್ದು ವಿರಳದೆ. ತಮಗಾಗಿ ಏನೂ ಮಾಡಿಕೊಳ್ಳಿಲ್ಲ, ಶಾಂತವೀರಪ್ಪವರು ಏನೂ ಮಾಡಿಕೊಳ್ಳಿಲ್ಲ, ವಿಶ್ವಾರಾಧ್ಯ ಅಪ್ಪವರು ಏನೂ ಮಾಡಿಕೊಳ್ಳಿಲ್ಲ. ಯಾವತ್ತಾಗಿ ಶ್ರೀಮಠದ ಏಳಿಗೆ ಎಲ್ಲ ಭಕ್ತರಿಗೆ ತಾವು ಅನ್ಕೊಂಡದ್ದು ಭಕ್ತರಿಗೆ ಹೇಳಬೇಕು, ಕಮಿಟಿ ಬಳಗ ಕೇಳಬೇಕು, ಇಂಥದ್ದು ಮಾಡಬೇಕು, ಹಿಂಗೆ ನಡಿಬೇಕು, ಹಿಂಗೆ ಆಗಬೇಕಂತ ಅಪ್ಪವ್ರ ಸಂಕಲ್ಪವನ್ನು ಈಡೇರಿಸಿದ ಭಕ್ತ ಬಳಗ ನೀವೆಲ್ಲ. ಇಂಥ ಮಹಾಮಠದ ಕಾರ್ಯಗಳು ಎಲ್ಲಿ ಒಂದು ಮಠ ಇರುತ್ತದೆ, ಎಲ್ಲಿ ಒಂದು ಪುಣ್ಯದ ಕಾರ್ಯ ನಡೀತದೆ, ಆ ಊರಿನೊಳಗೆ ಎಲ್ಲ ಮನೆ ಮನ ಪಾವನ ಆಗ್ತದ ಅನ್ನುವಂಥ ರೀತಿಯೊಳಗೆ ಇವತ್ತ ಒಳ್ಳೆಯ ಎರಡನೆಯ ದಿವಸದ ಶ್ರಾವಣ ಮಾಸದ ಅಪ್ಪನ ನಿತ್ಯ ಸಂಕಲ್ಪದ ಹೇಮರೆಡ್ಡಿ ಮಲ್ಲಮಾಂಬೆಯ ಮಹಾಪುರಾಣ ನಿನ್ನೆ ಜ್ಯೋತಿಯ ಬೆಳಗು ಮುಖಾಂತರ ಪ್ರಾರಂಭ ಆಗ್ಯದಲ್ಲ. ಪರಮ ಪೂಜ್ಯ ಪುಟ್ಟರಾಜ ಗುರುಗಳು ರಚನೆ ಮಾಡಿರುವಂಥ ಪುಣ್ಯದ ಮಹಾಪುರಾಣ ಅದು ಮಲ್ಲಮ್ಮನ ಪುರಾಣ. ಮಲ್ಲಮ್ಮ ಅಂದರೆ ಹೇಮರೆಡ್ಡಿ ಮಲ್ಲಮ್ಮ. ಎಂತಾಕಿ ಮಲ್ಲಮ್ಮ ಅಂದರೆ ಜಂಗಮ ಪ್ರೇಮಿ ಮಲ್ಲಮ್ಮ. ಜಂಗಮ ಯಾವ ರೂಪ? ಮಲ್ಲಯ್ಯನ ರೂಪ. ಕುಂತರೂ ಮಲ್ಲಯ್ಯ, ನಿಂತರೂ ಮಲ್ಲಯ್ಯ, ಮಲಗಿದರೂ ಮಲ್ಲಯ್ಯ, ಕೆಲಸ ಮಾಡಿದ್ರು ಮಲ್ಲಯ್ಯ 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 ಅಂತ ಧ್ಯಾನ ಮಾಡಿ ಅವ್ರ ತಾಯಿ ಜನ್ಮ ಕೊಟ್ಟಂತ ಮಗಳಿಗೂ ಮಲ್ಲಮ್ಮ ಅಂತ ಹೆಸರಿಟ್ಲು. ಮಲ್ಲಮ್ಮ ಅಂತ ಹೆಸರು ಪಡ್ಕೊಂಡಿರುವಂಥ ಈ ತಾಯಿ ಕೂಡ ಉಸಿರು ಇರುವರೆಗೂ, ಆ ಉಸಿರು ಇರುವರೆಗೂ, ಒಳ್ಳೆ ಕೊನೆ ಉಸಿರು ಕಳೆಯುವರೆಗೂ ಮಲ್ಲಯ್ಯನ ಧ್ಯಾನ ಮಾಡಿ ಮಲ್ಲಯ್ಯನ ಪರಮ ಭಕ್ತಳಾಗಿ ಇಡೀ ಶ್ರೀಶೈಲ, ಇಡೀ ಶ್ರೀಗಿರಿ ಮಲ್ಲಿಕಾರ್ಜುನನ ಶಕ್ತಿ ಮಲ್ಲಮ್ಮನ ಭಕ್ತಿಯಿಂದ ಇಡೀ ಒಂದು ಶ್ರೀಶೈಲ ಹೆಸರಾಯಿತು. ಅದರ ಕೀರ್ತಿ ಪತಾಕೆ ಎಲ್ಲ ಕಡೆ ಹರಡಿತು ಅಂತ ಗುಣಗಾನ ಮಾಡಿ ಹಾಡ್ತಾರೆ, ಹರಸ್ತಾರೆ. ಅಂತ ಮಲ್ಲಮ್ಮನ ಪುರಾಣವನ್ನು ಗುರುಗಳು ಇಲ್ಲಿ ಬರೆದಾರಲ್ಲ, ಮೊದಲ ಬರೀಬೇಕಾದ್ರೆ ಗುರುಸ್ಮರಣೆಯೊಂದಿಗೆನೆ ಪ್ರಾರಂಭ ಮಾಡ್ಯಾರ. ನಿನಗೆ ಕೇಳಿವಿ ನಾವು ಗುರುಸ್ಮರಣೆ, ಗುರು ಇದ್ರೆ ಎಲ್ಲ. ಯಾಕೆ ಬಸವಣ್ಣ, ಗುರು ಇಲ್ಲ ಅಂದ್ರೆ ಏನೇ ಇಲ್ಲ. ಜೀವನದೊಳಗ ಗುರಿ ಮುಟ್ಟಬೇಕು ಅಂದ್ರೆ ಎಂದು ಗುರು ಇರಬೇಕು. ಗುರುಕೃಪಾ ಆತು ಅಂದ್ರೆ ಅಸಾಧ್ಯ ಏನ್ ಬಿ ಇಲ್ಲ, ಎಲ್ಲ ಸಾಧ್ಯನ ಅದು. ಅವನು ಒಲುಮೆ ಆಗಬೇಕು. ಅವನು ಒಲುಮೆ ಆತು ಅಂದ್ರೆ, ಭಾವ ಶುದ್ಧ ಇತ್ತು ಅಂದ್ರೆ ಭಾಗ್ಯಕ್ಕೇನು ಕಮ್ಮಿಲ್ಲ ಅಂತ. ಭಾವನೆ ಶುದ್ಧ ಇತ್ತು ಅಂದ್ರೆ ಯಾವುದಕ್ಕೂ ಏನು ಕಮ್ಮಾಗಲ್ಲ. ಒಳಗೊಂದು ಹೊರಗೊಂದು ಇದ್ರ, ಇಲ್ಲಿ ನೋಡ್ಕೊಂಡಾಗ, ಇಲ್ಲಿ ಮಾತಾಡುವಾಗ ನಮ್ಮನ್ನು ಇಲ್ಲಿ ಒಳ್ಳೆ ನೋಡ್ಕೊಂತ ಇಲ್ಲೊಂಥರ, ಎದ್ದು ಹೋದ್ರು ಒಂಥರ, ಮನ್ಯಾಗ ಒಂಥರ, ಹೊರಗೆ ಒಂಥರ, ಒಳಗೆ ಒಂಥರ ಇದ್ರೆ ಯಾರು ಮೆಚ್ತಾರೆ? ಮನೆಯನ್ನವರ ಮೆಚ್ಚಲ್ಲ ಅಂದ್ರೆ ಗುಡಿಯಾಗಿರೋ ದೇವ್ರು ಏನು ಮೆಚ್ತಾ? ಅವ ಮೆಚ್ಚಲ್ಲ. ಒಳಗೂ ಸುದ್ದಿರಬೇಕು, ಹೊರಗೂ ಸುದ್ದಿರಬೇಕು. ಗಂಡನ ನಡೆನುಡಿಯನ್ನು ಹೆಂಡತಿ ಅರ್ಥ ಮಾಡಿಕೊಂಡಿರಬೇಕು, ಹೆಂಡತಿಯ ನಡೆನುಡಿಯ ವಿಚಾರಗಳನ್ನು ಗಂಡ ಅರ್ಥ ಮಾಡಿಕೋಬೇಕು. ಎರಡೂ ಅನನ್ಯವಾಗಿ ನಡ್ಕೊಂಡಾಗ, ಎರಡೂ ಅರ್ಥ ಮಾಡಿಕೊಂಡು ತಿಳ್ಕೊಂಡು ನಡೆದಾಗ ಸಂಸಾರದ ಜೀವನದ ಯಾತ್ರೆ ಸುಗಮವಾಗಿ ಸಾಗ್ತದೆ. ಎರಡೂ ಒಂದಾಗಲಿಲ್ಲ ಅಂದ್ರೆ ಜೀವನದೊಳಗೆ ನಮಗೂ ಕೂಡ ಒಳಗ ನಡೆ ಹೊರಗ ನುಡಿ ಒಳ್ಳೆ ಶುದ್ಧ ಆದಾಗ, ಅದಕ್ಕೆ ಹೇಳಲ್ಲ, ನಡೆ ನುಡಿ ಶುದ್ಧ ಆದರೆ, ನಡ್ಕೊಂಡು ನಡೆ ನುಡಿ ಒಂದು ಮಾಡಿಕೊಂಡು ಅಂದ್ರೆ ಈ ಜನ್ಮ ಸರಳವಾಗಿ ಕಡೆಗೆ ಆಗ್ತಾವ. ನಡೆನೂ ಸುದ್ದಿಲ್ಲ, ನುಡಿನೂ ಸುದ್ದಿಲ್ಲ. ನಾವು ಆಡೋದ ಬೇರೆ, ಮಾಡೋದ ಬೇರೆ, ಗುರುಗಳು ಹೇಳೋದ ಬೇರೆ, ತಿಳ್ಕೊಂಡು ನಡೀದ ಬೇರೆ ಅಂದ್ರು. ಇವತ್ತ ಗುರುವಿನ ಮಕ್ಕಳಾಗಿ ನಾವು ನಡೀತೀವಿ ಅಂದರೆ, ಇವತ್ತ ಜೀವನದೊಳಗೆ ಹುಟ್ಟಿ ಬಂದೀವಿ ಅಂದರೆ, ಆದರೆ ಈಗಿನ ವೈಜ್ಞಾನಿಕ ಯುಗ ಭಾಳ ಫಾಸ್ಟ್ ಅದ. ಇದು ಭಾಳ ಫಾಸ್ಟ್, ಅಬ್ಬಬ್ಬಬ್ಬಬ್ಬಬ್ಬಬ್ಬ ಭಾರಿ ಫಾಸ್ಟ್. ಅದ್ರಾಗ ಮೆಮೊರಿ ಅಂತ ಹುಟ್ಟ್ಯಾವ ಈಗ ಅಂದ್ರೆ 5G memory ಇವು.
ಅವ ನಮ್ಮ 2G memory ಇದ್ದು ಲಗುನ ವರ್ಕ್ ಹಾಕಿದ್ದಿಲ್ಲ. ಈಗ ಅದ್ರ ಮುಂದೆ ನಮ್ದು ಏನು ಬಿ ಆಟ ನಡೆಯಲ್ಲ. ಈ 5G ಮುಂದೆ ಏನು ಭೀ ನಡೆಯಲ್ಲ ನಮ್ದು. ನಡೀತಾನೆ ಬಸವಣ್ಣ? ಹ್ಞೂ, ಪೂಜೆಗೆ ಅದು ಏನೂ ನಡೆಯಲಿ. ಹಿಂಗೆ ತಿರುಕ್ಕೊಂತ ತಿರುಕ್ಕೊಂತ ನಿಂದ್ರಲ್ಲ ನಟ್ ಇದು ಕವರೇಜ್ ಇಲ್ದಾಗ ಹಂಗಾಗಿ ನಮ್ಮ ಬಳೆ ಆ ಮಕ್ಕಳು ಮಾಡೋದು ಅಟ್ಟು ಬೆಳ್ಕೊಂತ ಹೊಂಟದೆ. ಇವತ್ತು ಭಾಳ ಫಾಸ್ಟ್ ಅದೇ ಈ ಜಗತ್ತು, ವೈಜ್ಞಾನಿಕ ಫಾಸ್ಟ್ ಅದೇ. ಕಂಪ್ಯೂಟರ್ ಯುಗ, ಮೊಬೈಲ್ ಯುಗ, ತಾಂತ್ರಿಕ ಯುಗ ಭಾಳ ಫಾಸ್ಟ್ ಅದೇ. ಆ ಫಾಸ್ಟ್ ಆ ಯುಗಕ್ಕೆ ಅಂಟಿಕೊಂಡದಲ್ಲ ಮಕ್ಕಳಿಗೆ ಏನು ಭೀ ಕಮ್ಮಿಲ್ಲ, ಭಾಳ ಫಾಸ್ಟ್ ಅದ. ಜ್ಞಾನ ಇಲ್ಲೇನು? ಜ್ಞಾನ ಅದ. ಅರಿವಿಲ್ಲೇನು? ಅರುವದ. ಕ್ರಿಯಾ ಇಲ್ಲೇನು? ಕ್ರಿಯಾ ಅದ. ಆಚಾರ ಇಲ್ಲೇನು? ಎಲ್ಲ ಅದ. ಜ್ಞಾನ ಇಲ್ಲೇನು? ಎಲ್ಲ ದೇವರು ಕೊಟ್ಟಾನ ಅವಕ್ಕೆ, ಹುಟ್ಟುತ್ತಲೇ ಕೊಟ್ಟು ಕಳಿಸ್ಯಾನ ಭಗವಂತ. ಆದ್ರೆ ಅವಕ್ಕೆ ಒಂದಿಲ್ಲ. ಜ್ಞಾನ ಅದ, ಅರುವದ, ತಿಳುವಳಿಕೆ ಅದ. ಇದು ತಪ್ಪು ಯಾವುದು, ಇದು ಒಪ್ಪು ಯಾವುದು, ಇದು ಪಾಪ ಯಾವುದು, ಇದು ಪುಣ್ಯ ಯಾವುದು ಅನ್ನೋದು ಎಲ್ಲ ಅದೇ. ಆದರೆ ಈಗಿನ ವೈಜ್ಞಾನಿಕ ಯುಗದೊಳಗೆ ನಮ್ಮ ಹೊಟ್ಟೆಯೊಳಗೆ ಹುಟ್ಟಿ ಬಂದಿರುವಂಥ ಮಕ್ಕಳಿಗೆ ಎಲ್ಲ ದೇವರು ಕೊಟ್ಟಾನ, ಭಗವಂತ ಕೊಟ್ಟು ಮರ್ತಾನ. ಆದ್ರೆ ಅವಕ್ಕೆ ಏನು ಒಂದು ಕಮ್ಮದ, ಅವಕ್ಕೊಂದು ಏನು ಕಮ್ಮದ ಅಂದರೆ ಅದು ಭಗವಂತ ಕೊಟ್ಟಿಲ್ಲ, ಆದ್ರೆ ಮನೆಯಾಗಿರುವಂಥ ತಾಯಿ ತಂದೆ ಕೊಟ್ಟಿಲ್ಲ. ತಾಯಿ ತಂದೆ ಕೊಟ್ಟಿಲ್ಲ ಅವಕ್ಕೆ. ಭಗವಂತ ಎಲ್ಲ ಕೊಟ್ಟು ಕಳಿಸ್ಯಾನೆ. ಆದ್ರೆ ತಾಯಿ ತಂದೆ ಕರ್ತವ್ಯ ಒಂದು ಏನು ಅಂದ್ರೆ ಅದಕ್ಕೆ ಏನೂ ಕಲಿಸೋದು ಬೇಡ, ಇದು ಒಂದು ಕಲಸು. ಅವು ಎಲ್ಲ ಪಡ್ಕೊಂಡಿರುವಂಥ ಮಕ್ಕಳಿಗೆ ಈಗಿನ ಕಾಲದೊಳಗೆ ಏನು ಕಮ್ಮೈತಿ ಅಂದರೆ ಸಂಸ್ಕಾರ ಕಮ್ಮದ. ಆ ಸಂಸ್ಕಾರ ಕೊಡಬೇಕು. ತಾಯಿ ಸ್ಥಾನ, ತಂದೆಯ ಸ್ಥಾನ, ಗುರುವಿನ ಸ್ಥಾನ, ದೊಡ್ಡವರು ಯಾರು, ಸಣ್ಣವರು ಯಾರು, ಈ ಅರಿವು ಕಲಿಸಬೇಕಾಗ್ಯಾರ ಈಗಿನ ಮಕ್ಕಳಿಗೆ. ಆಯುಷ್ಯ ಭಾಳ ಇಲ್ಲ ಅವಕ್ಕೆ, ಆಯುಷ್ಯ ಭಾಳ ಇಲ್ಲ, ಭವಿಷ್ಯ ಭಾಳ ದೊಡ್ಡದದೆ. ಆಯುಷ್ಯ ಕಮ್ಮಿಟ್ಟ, ಜಲ್ದಿ ಬೆಳೀತಾ, ಜಲ್ದಿ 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 ಬೆಳೀತಾ. ಮನೆ TV ಮಾಧ್ಯಮದೊಳಗೆ ನೋಡಿರಬೇಕು, ಕೇವಲ 24 ವಯಸ್ಸು ಮಗನಿಗೆ ವೈಜ್ಞಾನಿಕ ಯುಗದೊಳಗೆ ವಿಜ್ಞಾನದೊಳಗೆ ಒಳ್ಳೆ ಒಂದು ಯಂತ್ರವನ್ನು ಕಂಡು ಹಿಡ್ದ, ಒಳ್ಳೆ ಒಂದು ಡ್ರೋನ್ ಕಂಡು ಹಿಡ್ದ ಅವನು. ಒಳ್ಳೆ ಸಣ್ಣ ವಯಸ್ಸು, ಎಂಥ ಮೆಮೊರಿ ರೀ ಅವನು, ಎಂಥ ಜ್ಞಾನಿ ಅವನು, ಎಲ್ಲ ಕಂಡು ಹಿಡ್ದ. ಆಯುಷ್ಯವನ್ನು ಪಡ್ಕೊಂಡಿರುವಂಥ ಎಲ್ಲವನ್ನ ಕಂಡು ಹಿಡ್ಕೊಂಡು ಇಡೀ 24 ವಯಸ್ಸಿನೊಳಗೆ ಇಲ್ಲ ಸಾಧನೆ ಮಾಡಿದ. ಇದೇ ನಮ್ಮ ಹುಬ್ಬಳ್ಳಿ ತಾಲೂಕು, ಧಾರವಾಡ ಜಿಲ್ಲಾ ಆತಂದು ಪಾರಂದು ಎಷ್ಟು ನೋಡು, ಭಗವಂತ ಎಲ್ಲ ಬಿಟ್ಟಾನ, ಆಯುಷ್ಯ ಕಮ್ಮಿ ಇಟ್ಟಾನ ಅವಕ್ಕೆ, ಭವಿಷ್ಯ ಇಲ್ಲ. ಈಗ ನೋಡಿಲ್ಲ ಮೊನ್ನೆ ಹಾಸನ ಜಿಲ್ಲಾದಾಗ ಕೇಳಿರಿಲ್ಲ ಮಾಸ್ಟ್ರೆ, ಹಾಸನ ಜಿಲ್ಲಾದಾಗ 24 25 ಪೋಯ ಏನಾತು? ಹಾರ್ಟ್, ವಯಸ್ಸ ಮಾತ ಹಾರ್ಟ್, ಬರೇ ಹಾರ್ಟ್.
ಈಗ ನೋಡಿ ಎಲ್ಲ. ಹಾಂ, ಅಪ್ಪರು ದಯ ಮಾಡಿಸ್ತಾ ಇದ್ದಾರೆ.
ಶಿವಸಾಂಬ ಜೈ ನಮಃ.